ಆಲಮಟ್ಟಿ ಯುಕೆಪಿ ಹಂತ ಮೂರು ಜಾರಿಗೆ ಆಗ್ರಹಿಸಿ ರೈತರ ಬೃಹತ್ ಪ್ರತಿಭಟನೆ ಆಲಮಟ್ಟಿ ಬಜಾವತ್ ಆಯೋಗದ ವರದಿಯನ್ವಯ ಕೃಷ್ಣಾ ಮೇಲ್ದಂಡೆ ಯೋಜನೆ ಹಂತ ಮೂರು ಅನ್ನು ತಕ್ಷಣವೇ ಅನುಷ್ಠಾನಗೊಳಿಸಬೇಕು ಹಾಗೂ ಇದನ್ನು ರಾಷ್ಟ್ರೀಯ ಯೋಜನೆ ಎಂದು ಘೋಷಿಸಬೇಕೆಂದು ಆಗ್ರಹಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ರೈತ ಸೇನೆಯ ನೇತೃತ್ವದಲ್ಲಿ ರೈತರು ಇಂದು ಬೃಹತ್ ಹೋರಾಟ ನಡೆಸಿದರು ವಿಜಯಪುರ ಜಿಲ್ಲೆಯ ನಿಡಗುಂದಿ ತಾಲೂಕಿನ ಆಲಮಟ್ಟಿಯಲ್ಲಿ ಜಮಾಯಿಸಿದ ನೂರಾರು ರೈತರು ಸರ್ಕಾರದ ವಿಳಂಬ ನೀತಿಯ ವಿರುದ್ಧ ಘೋಷಣೆಗಳನ್ನು ಕೂಗಿದರು ಬಳಿಕ ಆಲಮಟ್ಟಿಯ ಕೃಷ್ಣಾ ಭಾಗ್ಯ ಜಲ ನಿಗಮದ ಕೆಬಿಜೆಎನ್ಎಲ್ ವ್ಯವಸ್ಥಾಪಕ ನಿರ್ದೇಶಕರಿಗೆ ತಮ್ಮ ಬೇಡಿಕೆಗಳನ್ನೊಳಗೊಂಡ ಮನವಿ ಪತ್ರವನ್ನು ಸಲ್ಲಿಸಿದರು ಹೋರಾಟದ ಪ್ರಮುಖ ಬೇಡಿಕೆಗಳು ಹಂತ ಮೂರೂರ ಅನುಷ್ಠಾನ ಆಯೋಗದ ತೀರ್ಪಿನಂತೆ ಕೃಷ್ಣಾ ಮೇಲ್ದಂಡೆ ಯೋಜನೆಯ ಮೂರನೇ ಹಂತದ ಕಾಮಗಾರಿಗಳನ್ನು ಯುದ್ಧೋಪಾದಿಯಲ್ಲಿ ಆರಂಭಿಸಬೇಕು ರಾಷ್ಟ್ರೀಯ ಯೋಜನೆ ಘೋಷಣೆ ಈ ಯೋಜನೆಯು ಬೃಹತ್ ಮೊತ್ತದ ಅನುದಾನವನ್ನು ಬಯಸುವುದರಿಂದ ಕೇಂದ್ರ ಸರ್ಕಾರ ಇದನ್ನು ರಾಷ್ಟ್ರೀಯ ಯೋಜನೆ ಎಂದು ಘೋಷಿಸಿ ಆರ್ಥಿಕ ನೆರವು ನೀಡಬೇಕು ನೀರಿನ ಹಂಚಿಕೆ ನಿಗದಿತ ಅವಧಿಯೊಳಗೆ ಕಾಲುವೆ ಜಾಲಗಳನ್ನು ಪೂರ್ಣಗೊಳಿಸಿ ಉತ್ತರ ಕರ್ನಾಟಕದ ರೈತರ ಜಮೀನುಗಳಿಗೆ ನೀರು ತಲುಪಿಸಬೇಕು ನೇತೃತ್ವ ಮತ್ತು ಭಾಗಿ ಈ ಬೃಹತ್ ಪ್ರತಿಭಟನೆಯ ನೇತೃತ್ವವನ್ನು ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರಾದ ಶ್ರೀಲಕ್ಷ್ಮಿಕಾಂತಾಯೆ ಪಾಟೀಲ್ ಮದ್ದರಕಿ ಹಾಗೂ ಉತ್ತರ ಕರ್ನಾಟಕದ ಅಧ್ಯಕ್ಷರಾದ ಶ್ರೀ ಮಲ್ಲಿಕಾರ್ಜುನ್ ಬಿ ಯಾದಗಿರಿ ಅವರು ವಹಿಸಿದ್ದರು ಈ ಸಂದರ್ಭದಲ್ಲಿ ಮಾತನಾಡಿದ ಮುಖಂಡರು ದಶಕಗಳಿಂದಲೂ ಉತ್ತರ ಕರ್ನಾಟಕದ ರೈತರು ಈ ಯೋಜನೆಗಾಗಿ ಕಾಯುತ್ತಿದ್ದಾರೆ ಸರ್ಕಾರಗಳು ಕೇವಲ ಭರವಸೆ ನೀಡುತ್ತಿವೆಯೇ ಹೊರತು ವಾಸ್ತವದಲ್ಲಿ ಕೆಲಸಗಳು ಕುಂಟುತ್ತಾ ಸಾಗಿವೆ ಹಂತ ಮೂರು ಜಾರಿಯಾದರೆ ಮಾತ್ರ ಈ ಭಾಗದ ರೈತರ ಬದುಕು ಹಸನಾಗಲು ಸಾಧ್ಯ ಎಂದು ಎಚ್ಚರಿಸಿದರು ಪ್ರತಿಭಟನೆಯಲ್ಲಿ ವಿಜಯಪುರ ಬಾಗಲಕೋಟೆ ಹಾಗೂ ಯಾದಗಿರಿ ಜಿಲ್ಲೆಗಳ ವಿವಿಧ ಭಾಗಗಳಿಂದ ನೂರಾರು ರೈತರು ಮತ್ತು ರೈತ ಮುಖಂಡರು ಪಾಲ್ಗೊಂಡು ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು ದೇವರಿಗೆ ತಾಲೂಕು ಸ್ವಂತ ನೆಲವಾಗಿ ಎಲ್ಲಿ ಅದ ಈ ಕಡೆ ಬಿಜಾಪುರ ಬಡವಾಡ ಎತ್ತಿರೋರಿಗೆ ಎಲ್ಲ ಎಲ್ಲಿ ಅವ ಡ್ಯಾಮ್ ಇಲ್ಲದ ಇಂದ ಅಲ್ಲಿ ತಂದ ಪರಿಶ್ರಮ ಏನು ಅವರು ಸ್ಕೆಚ್ ಮಾಡಿ ಕಾಲುವೆಗಳು ಮಾಡಿ ನಮ್ಮ ಹೊಲತನ ನೀರು ತಂದಚ್ಚಿರ ನಾವೇನಪ್ಪ ಇವತ್ತು ಬೆಳೆ ಕೇಳಲಿಕ್ಕೆ ಆದ್ರೆ ಇವತ್ತು ನಾವೆಲ್ಲರೂ ಆಲೋಚನೆ ಮಾಡಬೇಕು ಮೇಲ್ದಂಡ ಯೋಜನೆ ಖಂಡದಲ್ಲಿ ಅತಿ ದೊಡ್ಡ ಯೋಜನೆ ಎರಡನೇ ಸ್ಥಾನದಲ್ಲಿ ಇರ್ತಕ್ಕಂಥ ಯೋಜನೆ ಯಾಕೆ ಇವತ್ತು ಕಷ್ಟಪಟ್ಟು ಇಲ್ಲಿಗೆ ಬಂದಿವಿ ನಾವು ಸುಮ್ಮನೆ ಆಲೋಚನೆ ಮಾಡಬೇಕು ನಾವು ಅನಾಥ ಮಕ್ಕಳಾಗಿವಿ ಹ್ಯಾಂಗಾಗಿಪ್ಪ ಅಂದ್ರ ಉತ್ತರ ಕರ್ನಾಟಕ ಅಂದ್ರೆ ನಮ್ಮ ಒಂದು ಸ್ಪೆಷಲ್ ಅಧಿವೇಶನ ಮಾಡಿದಾಗ ಮಾಡ್ತಾರೆ ಬೆಳಗಾವನೆ ಆದ್ರೆ ಉತ್ತರ ಕರ್ನಾಟಕ ಅಭಿವೃದ್ಧಿ ಇನ್ನೂರಿಗೂ ಆಗಿಲ್ಲ ನಮಗೆ ಯಾರು ಏನಪ್ಪಾ ಅಂತಂದ್ರೆ ನೀವು ಒಂದು ಕೋಟಿ ರೂಪಾಯಿ ನಮ್ಮ ಮನೆಗೆ ರೊಕ್ಕ ಕೊಡಂತ ಕೇಳಂಗಿಲ್ಲ ಇವತ್ತಿನ ದಿನ ನಮ್ಮ ಕೃಷ್ಣಾ ಮೇಲ್ದಂಡೆ ಯೋಜನೆ ಅಂತ ಮೂರು ಅನುಷ್ಠಾನ ಆಯಿತು ಗೇಟ್ ಹದಿನೇಳು ಅಡಿ ಎತ್ತರ ಇತ್ತಪ್ಪ ಅಂದ್ರ ಐದು ಲಕ್ಷದ ತೊಂಬತ್ತು ನಾಲ್ಕು ಸಾವಿರ ಹೆಕ್ಟರ್ ಪ್ರದೇಶಕ್ಕೆ ನೀರಾವರಿ ಆಗ್ತಕ್ಕಂಥದ್ದು ಅದನ್ನ ನಾವೆಲ್ಲರೂ ಆಲೋಚನೆ ಮಾಡಬೇಕು ನಮ್ಮಕ್ಕೂ ಬರ್ತದೆ ನಮ್ಮ ಕ್ಯಾಕನೂ ಬರ್ತದೆ ನಿಮ್ಮಕ್ಕೂ ಬರ್ತದ ನೀರು ನಾವೆಲ್ಲರೂ ಇವತ್ತು ಆಲೋಚನೆ ಮಾಡಿ ನೋಡ್ಬೇಕು ವಿಚಾರ ಮಾಡಿ ನೋಡ್ಬೇಕು ಪ್ರತಿ ವರ್ಷ ನಮಗ್ ನೀರು ಬೇಕಾದ್ರೂ ಒಂದು ವರ್ಷ ಏನಂತಂದ್ರೆ ಹಿಂಗಾರು ಬೆಳಿಗ್ಗೆ ನೀರು ಅಂದಾಗ ಮುಂಗಾರು ಬೆಳೆಯಾದಂತ ಮೆಣಸಿನಕಾಯಿ ಬೆಳಿಗ್ಗೆ ನೀರು ಬೇಕಾದ್ರೆ ಹದಿನೇಳು ದಿನ ಹೋರಾಟ ಮಾಡ್ತಕ್ಕಂಥ ದುಸ್ಥಿತಿ ಬಂತು ನಮಗೆ ಬರೀ ಮೂರು ಟಿ ಎಂ ಸಿ ನೀರಿಗೆ ಮೂರು ಟಿ ಎಂ ಸಿ ನೀರಿಗೆ ನಾರಾಯಣಪುರ ಡ್ಯಾಮ್ ಬಂದ್ ಮಾಡಿದೆವು ಒಂದು ದಿನ ಪೂರಾ ಮತ್ತು ಡಿ ಕೆ ಶಿವಕುಮಾರ್ ಅವ್ರು ವಿಡಿಯೋ ಕಾನ್ಫರೆನ್ಸ್ ಮಾಡಿದ್ಮೇಲೆ ನಾ ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡ ಮೂರು ಟಿ ಎಂ ಸಿ ನೀರು ಬಿಟ್ಟು ಇದೆಲ್ಲ ಸಮಸ್ಯೆ ಯಾಕೆ ಆಲೋಚನೆ ಮಾಡಿ ವಿಚಾರ ಮಾಡಿ ನೋಡಿದಾಗ ನಮ್ಮ ಆಲಿಮಟ್ಟಿ ಜಲಾಶಯ ಹಂತ ಮೂರು ಯೋಜನೆ ಅಡಿಯಲ್ಲಿ ಒಂಬತ್ತು ಯೋಜನೆಗಳು ಆಲ್ರೆಡಿ ಕಾಮಗಾರಿ ತೊಂಬತ್ತು ಪರ್ಸೆಂಟ್ ಮೂಲ ಇದೆಲ್ಲ ನೀವು ಆಲೋಚನೆ ಮಾಡಿ ಮುಂದಿನ ದಿನ ನಾ ಎಲ್ಲ ಟಿವಿ ಮಾಧ್ಯಮದ ಕೆಲವೊಂದಿತ್ತು ಜನರುಗಳು ಮುಖಾಂತರ ತೋರಿಸ್ಲಾಕ ಪ್ರಯತ್ನ ಮಾಡ್ತೀನಿ ಯಾಕಪ್ಪ ಅಂದ್ರ ಒಂಬತ್ತು ಕಾಮಗಾರಿಗಳು ಕಾಮಗಾರಿಗಳು ಮುಗ್ದವ ನೂರಾರು ಕೋಟಿ ರೊಕ್ಕ ಖರ್ಚು ಮಾಡ್ಯಾರ ರೈತರು ಭೂಮಿನೂ ಲ್ಯಾಂಡ್ ಆಗೋ ಆಗ್ಯದ ಇನ್ನಾನು ಏನಪ್ಪ ಅಂದ್ರೆ ಕೆಲವೊಂದಿಷ್ಟು ಜನ ರೈತರಿಗೆ ಏನಪ್ಪ ಅಂದ್ರೆ ಭೂಮಿ ಕಲ್ಕೊಂಡಂತ ರೈತರಿಗೆ ದುಡ್ಡು ಬಂದಿಲ್ಲ ಇವತ್ತು ಎಲ್ಲಾ ಪರಿಸ್ಥಿತಿ ಇದಾಗ ನಾವ್ ಏನಪ್ಪಾ ಅಂತಂದ್ರ ಭತ್ತ ಬೆಳಿತೀವಿ ಹಚ್ಚಿ ಬೆಳಿತೀವಿ ಮೆಣಸಿನ್ಕಾಯಿ ಬೆಳಿತೀವಿ ಶೇಂಗಾ ಬೆಳಿತೀವಿ ನಮ್ಗೆಲ್ಲ ನೀರ್ ಬರೋದ ಜವಾರಿ ನೀರು ಕಡಿಮೆ ಕಡಿಮಿದ್ರು ನಾವು ಮಾಲ್ ಬೆಳಿತಿದ್ದೆವು ಆದ್ರೆ ಇವತ್ತಿನ ದಿನ ಏನಾಗ್ಯಾರ ಹೈಬ್ರಿಡ್ ಬೀಜ ಬಂದು ಇದು ನೀರಿಗೆ ಏನಪ್ಪ ಅಂದ್ರೆ ನಮ್ಮೆಲ್ಲ ಭೂಮಿ ಅಡಿಕ್ಟ್ ಆಗಿಬಿಟ್ಟು ನಮ್ಮೆಲ್ಲ ಭೂಮಿಗೆ ಏನಪ್ಪಾ ಅಂದ್ರೆ ರಸಗೊಬ್ಬರ ಬೇಕು ಹೈಬ್ರಿಡ್ ಬೀಜ ಬೇಕು ನೀರು ಬೇಕು ನೀರಿಲ್ಲ ಅಂದ್ರೆ ಬೆಳೆಯಂಗಿಲ್ಲ ಹೆಚ್ಚಿಗೆ ನೀರಾದರೂನು ತಳಕಂತ ಶಕ್ತಿ ಇಲ್ಲ ನಮ್ಮ ಭೂಮಿಗೆ ನಮ್ಮ ಬೆಳೆಗಳಿಗೆ ಮತ್ತು ಕಡಿಮೆ ನೀರಿಂದ ತರಕಂತ ಶಕ್ತಿ ಇಲ್ಲ ಇದು ಫ್ಯಾಕ್ಟ್ ಇದ್ರ ಬಗ್ಗೆ ನಾವು ಆಲೋಚನೆ ಮಾಡಬೇಕು ನಾವು ನೀವು ಒಂದು ವಿಚಾರ ಮಾಡಿ ನೋಡ್ರಿ ಇಡೀ ರಾಜ್ಯದಾಗ ಕಾವೇರಿ ವಿವಾದ ನಡೆದಾಗ ಇಡೀ ರಾಜ್ಯನೇ ನಾವೇನಪ್ಪ ಧ್ವನಿ ಇರ್ತೀವಿ ಇಡೀ ರಾಜ್ಯನೇ ಬಂದ್ ಮಾಡಿ ಅಂತಂದ್ರೆ ಕಾವೇರಿ ಸಲ ಹೋರಾಟ ಮಾಡ್ತೀವಿ ನಮಗ ನೂರ ಐವತ್ತು ಟಿ ಎಂ ಸಿ ನೀರು ಸಿಕ್ತದ್ದು ಯಾರು ಒಬ್ಬ ದಕ್ಷಿಣ ಕರ್ನಾಟಕದಲ್ಲಿ ಇವತ್ತಿನ ಧ್ವನಿ ಇರ್ತಿಲ್ಲ ಅವ್ರಿಗೆಲ್ಲರಿಗೆ ನಾಚಿಕೆ ಬರ್ಬೇಕಂತ ಈ ಸಂದರ್ಭದ ನಾಚಿಕ ಬರಬೇಕು ಇಡೀ ರಾಜ್ಯದ ನಾವು ದಕ್ಷಿಣ ಕರ್ನಾಟಕದವ್ರಿಗೆ ನಿಮಗೆ ಸಪೋರ್ಟ್ ಮಾಡಿವಿ ಕಾವೇರಿ ವಿವಾದ ಬಂದಾಗ ನಿಮಗೆ ನೀರಿನ ನಾವೆಲ್ಲರೂ ನಮ್ಮವ್ರ ರೌಡಿ ಶೇಟ್ ಆಗ್ಯಾವ ಕೇಸ್ ಆಗ್ಯಾವ ಇವತ್ತಿನ ದಿನ ನಮಗೆ ಎಷ್ಟು ನೀರು ಬರ್ತದೆ ಆಲಮಟ್ಟಿ ಡ್ಯಾಮ್ ಹೈಟ್ ಆದ್ರೆ ನೂರ ಐವತ್ತು ಟಿ ಎಂ ಸಿ ನೀರು ನಮ್ಗೆ ಹೆಚ್ಚಿಗೆ ಆಗ್ತದ ಐದು ಲಕ್ಷದ ತೊಂಬತ್ತು ನಾಲ್ಕು ಸಾವಿರ ಹೆಕ್ಟರ್ ಪ್ರದೇಶಕ್ಕೆ ನೀರಾವರಿ ಆಗ್ತದಂತ ನಮ್ಮ ರಾಜ್ಯದಲ್ಲಿ ಇರ್ತಕ್ಕಂತ ನಮ್ಮ ಉತ್ತರ ಕರ್ನಾಟಕದ ಜನಪ್ರತಿನಿಧಿಗಳು ನೀವು ಏನ್ ಮಾಡ್ಲಕ್ಕೀರಿ ನಿಮ್ಗೆಲ್ಲರಿಗೆ ನಾಚಿಕ್ ಬರ್ಬೇಕಂತ ಇವತ್ತು ಇದು ಹೋರಾಟ ಏನಪ್ಪ ಅಂತಂದ್ರ ಇಲ್ಲಿಗೆ ಮುಗಂಗಿಲ್ಲ ಇದು ಓನ್ಲಿ ಶಾಂಪಲ್ ರಬಿ ಸಿನಿಮಾ ನಾನು ಇಲ್ಲಿವರೆಗೆ ಇಲ್ಲಿಗೆ ಮುಗಿಸಂಗಿಲ್ಲ ಇದು ಹೋರಾಟ ನಮ್ಮ ರಾಜ್ಯದಲ್ಲಿ ಇರ್ತಕ್ಕಂತ ಮುಖ್ಯಮಂತ್ರಿಗಳು ನಮ್ಮ ಉತ್ತರ ಕರ್ನಾಟಕ ಎಲ್ಲೇ ಬಂದ್ರು ಅವರು ಮುತ್ತಿಗೆ ಹಾಕಂತ ಕೆಲಸನೂ ಮಾಡ್ತೇನೆ ಇವತ್ತು ನಾವು ನೀವು ಎಲ್ಲರೂ ಆಲೋಚನೆ ಮಾಡೋ ಏ ತಮ್ಮ ಕೂಡ ಕೇಳಿ